ಸ್ನೇಹಿತರೆ, ನಿಮ್ಮ ಅತಿಯಾದ ಒಳ್ಳೆಯತನವೇ ಇಂದಿನ ದಿನಗಳಲ್ಲಿ ನಿಮಗೆ ಶಾಪವಾಗಿ ಪರಿಣಮಿಸಿದೆಯೇ? ಎಲ್ಲರಿಗೂ ಸಹಾಯ ಮಾಡಿ, ಎಲ್ಲರ ಕಷ್ಟಕ್ಕೂ ಸ್ಪಂದಿಸಿ, ಕೊನೆಗೆ ನೀವೇ ಒಂಟಿಯಾಗುತ್ತಿದ್ದೀರಾ? ಹಾಗಿದ್ದರೆ ಎಚ್ಚರಗೊಳ್ಳುವ ಸಮಯ ಬಂದಿದೆ. ಆಚಾರ್ಯ ಚಾಣಕ್ಯರು ಹೇಳುವ ಒಂದು ಕಹಿ ಸತ್ಯವೇನೆಂದರೆ, ಪ್ರಾಮಾಣಿಕವಾಗಿರುವುದು ಒಳ್ಳೆಯದು, ಆದರೆ ಅತಿಯಾದ ಪ್ರಾಮಾಣಿಕತೆ ನಿಮ್ಮನ್ನು ವಿನಾಶದ ಅಂಚಿಗೆ ಅಥವಾ ಸ್ಮಶಾನಕ್ಕೆ ತಳ್ಳಬಹುದು. ಹೌದು, ಇದು ಕೇಳಲು ಕಠಿಣವೆನಿಸಿದರೂ ಇಂದಿನ ಈ ಸ್ವಾರ್ಥಿ ಜಗತ್ತಿನಲ್ಲಿ ಸಿಂಹದಂತೆ ಗರ್ಜಿಸುತ್ತಾ ಬದುಕಬೇಕೋ ಅಥವಾ ಕುರಿಯಂತೆ ಬಲಿಯಾಗಬೇಕೋ ಎಂಬುದು ನಿಮ್ಮ ನಿರ್ಧಾರಕ್ಕೆ ಬಿಟ್ಟಿದ್ದು. ಎಲ್ಲರಿಗೂ ನಮಸ್ಕಾರ. ಕನ್ನಡ ವಿಚಾರಧಾರೆಗಳು ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಪ್ರಮುಖ ಉದ್ದೇಶವೇ ನಮ್ಮ ಪೂರ್ವಜರು, ಜ್ಞಾನಿಗಳು ಮತ್ತು ಮಹಾನ್ ಆಚಾರ್ಯರು ನೀಡಿರುವ ಅದ್ಭುತ ಜೀವನ ಮೌಲ್ಯಗಳನ್ನು ನಿಮ್ಮ ಮುಂದೆ ತರುವುದು. ಇಂದಿನ ಸಂಚಿಕೆಯಲ್ಲಿ ನಾವು ಭಾರತ ಕಂಡ ಶ್ರೇಷ್ಠ ರಾಜತಾಂತ್ರಿಕ ಮತ್ತು ತತ್ವಜ್ಞಾನಿ ಆಚಾರ್ಯ ಚಾಣಕ್ಯರ ಬದುಕಿನ ಪಾಠಗಳನ್ನು ನೋಡಲಿದ್ದೇವೆ. ಇವು ಕೇವಲ ಪಾಠಗಳಲ್ಲ, ಕಲಿಯುಗದಲ್ಲಿ ಮನುಷ್ಯನು ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಬಳಸಬೇಕಾದ ರಕ್ಷಣಾ ಕವಚಗಳು. ಆಚಾರ್ಯ ಚಾಣಕ್ಯರ ನೀತಿಶಾಸ್ತ್ರವನ್ನು ನಾವು ಆಳವಾಗಿ ಗಮನಿಸಿದರೆ ಅವರು ಮನುಷ್ಯನಿಗೆ ಕೇವಲ ಒಳ್ಳೆಯವನಾಗು, ಸಾಧುವಾಗು ಎಂದು ಎಲ್ಲೂ ಹೇಳುವುದಿಲ್ಲ. ಬದಲಾಗಿ ಅತಿಯಾದ ಒಳ್ಳೆಯತನವು ಮನುಷ್ಯನನ್ನು ದೌರ್ಬಲ್ಯಕ್ಕೆ ತಳ್ಳುತ್ತದೆ ಎಂಬುದು ಅವರ ಪ್ರಬಲವಾದ ವಾದವಾಗಿದೆ. ಚಾಣಕ್ಯರ ಪ್ರಕಾರ ಈ ಸಮಾಜದಲ್ಲಿ ತಲೆ ಎತ್ತಿ ಬದುಕಲು ಮನುಷ್ಯನು ಕೆಲವು ನಿರ್ದಿಷ್ಟ ಸಂದರ್ಭಗಳಲ್ಲಿ ಕಠೋರನಾಗಿ, ಚಾಣಾಕ್ಷನಾಗಿ, ಅಂದರೆ ಲೋಕದ ದೃಷ್ಟಿಯಲ್ಲಿ ಕೊಂಚ ಕೆಟ್ಟವನಾಗಿ ಕಾಣಿಸಿಕೊಳ್ಳುವುದು ಅನಿವಾರ್ಯವಾಗುತ್ತದೆ. ಹಾಗಾದರೆ ಆ ಹದಿನೈದು ಸನ್ನಿವೇಶಗಳು ಯಾವುವು? ನೀವು ಏಕೆ ಕಠೋರನಾಗಬೇಕು? ಬನ್ನಿ ಒಂದೊಂದಾಗಿ ಈ ವಿಚಾರಧಾರೆಗಳನ್ನು ತಿಳಿಯೋಣ. ಮೊದಲನೆಯದಾಗಿ, ಅತಿಯಾದ ಸರಳತೆಯನ್ನು ಬಿಡುವುದು. ಚಾಣಕ್ಯರ ಅತ್ಯಂತ ಪ್ರಸಿದ್ಧವಾದ ಮತ್ತು ಅರ್ಥಪೂರ್ಣವಾದ ಉಕ್ತಿಯೆಂದರೆ, ಕಾಡಿನಲ್ಲಿ ಮೊದಲು ಕತ್ತರಿಸಲ್ಪಡುವ ಮರವೆಂದರೆ ಅದು ನೇರವಾಗಿ ಬೆಳೆದ ಮರ. ಡೊಂಕಾದ ಮರಗಳನ್ನು ಯಾರೂ ಮುಟ್ಟುವುದಿಲ್ಲ. ಇದರ ಅರ್ಥವೇನೆಂದರೆ, ಅತಿಯಾದ ಸರಳತೆ ಅಥವಾ ಮುಗ್ಧತೆ ಇರುವ ವ್ಯಕ್ತಿಯನ್ನು ಈ ಸಮಾಜವು ಸುಲಭವಾಗಿ ದುರುಪಯೋಗಪಡಿಸಿಕೊಳ್ಳುತ್ತದೆ. ನೀವು ಎಲ್ಲರೊಂದಿಗೂ ತುಂಬಾ ಮೃದುವಾಗಿದ್ದರೆ ಜನರು ನಿಮ್ಮನ್ನು ಮೆಟ್ಟಿ ನಿಲ್ಲಲು ಪ್ರಯತ್ನಿಸುತ್ತಾರೆ. ಹಾಗಾಗಿ ಲೋಕದ ದೃಷ್ಟಿಯಲ್ಲಿ ನೀವು ಸ್ವಲ್ಪ ಭಾಗದ ಅಥವಾ ಕಠೋರ ವ್ಯಕ್ತಿಯಾಗಿ ಕಾಣಿಸಿಕೊಳ್ಳುವುದು ಒಂದು ರಕ್ಷಣಾತ್ಮಕ ತಂತ್ರವಾಗಿದೆ. ಒಬ್ಬ ವ್ಯಕ್ತಿಯು ತನ್ನ ಮೃದು ಸ್ವಭಾವವನ್ನು ಎಲ್ಲೆಡೆ ಪ್ರದರ್ಶಿಸಬಾರದು. ಯಾರ ಮುಂದೆ ಹೇಗೆ ವರ್ತಿಸಬೇಕು ಎಂಬ ಜಾಣ್ಮೆ ಪ್ರತಿಯೊಬ್ಬರಿಗೂ ಇರಬೇಕು. ಅತಿಯಾದ ಪ್ರಾಮಾಣಿಕತೆ ಮತ್ತು ನಮ್ರತೆ ಕೆಲವು ಸಂದರ್ಭಗಳಲ್ಲಿ ನಿಮ್ಮನ್ನು ಸೋಲಿಗೆ ಗುರಿ ಮಾಡಬಹುದು. ಆದ್ದರಿಂದ ನಿಮ್ಮ ಅಂತರಂಗವು ಎಷ್ಟೇ ಮೃದುವಾಗಿದ್ದರೂ ಹೊರಗಿನ ಜಗತ್ತಿಗೆ ನೀವು ಶಕ್ತಿಯುತ ಮತ್ತು ಕಿಂಚಿತ್ ಕಠಿಣ ವ್ಯಕ್ತಿಯಾಗಿ ಕಾಣುವುದು ಅವಶ್ಯಕ. ಪ್ರಾಮಾಣಿಕವಾಗಿರುವುದು ತಪ್ಪಲ್ಲ, ಆದರೆ ಎಲ್ಲಿಯವರೆಗೆ ನಿಮ್ಮ ಪ್ರಾಮಾಣಿಕತೆಯು ನಿಮಗೆ ಹಾನಿ ಮಾಡುವುದಿಲ್ಲವೋ ಅಲ್ಲಿಯವರೆಗೆ ಮಾತ್ರ ಅದು ಸೂಕ್ತ. ಒಬ್ಬ ವ್ಯಕ್ತಿಯು ತನ್ನ ಬದುಕಿನ ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ಳಲು ಈ ಕಪಟ ಲೋಕದೊಂದಿಗೆ ವ್ಯವಹರಿಸುವಾಗ ಸ್ವಲ್ಪ ಮಟ್ಟಿನ ಕಠೋರತೆಯನ್ನು ಮೈಗೂಡಿಸಿಕೊಳ್ಳಲೇಬೇಕು. ಇಲ್ಲವಾದರೆ ದುಷ್ಟರು ನಿಮ್ಮನ್ನು ಸುಲಭವಾಗಿ ಬಲಿಪಶುವನ್ನಾಗಿ ಮಾಡುತ್ತಾರೆ. ಎರಡನೆಯದಾಗಿ, ಶತ್ರುವಿನ ವಿಷಯದಲ್ಲಿ ನಿರ್ದಯವಾಗಿರುವುದು. ಸಾಮಾನ್ಯವಾಗಿ ಶತ್ರುವನ್ನು ಕ್ಷಮಿಸುವುದು ದೊಡ್ಡ ಗುಣ ಎಂದು ಕೆಲವರು ಹೇಳಬಹುದು. ಆದರೆ ರಾಜನೀತಿ ಮತ್ತು ಬದುಕಿನ ಹೋರಾಟದಲ್ಲಿ ಚಾಣಕ್ಯರ ಪ್ರಕಾರ ಶತ್ರುವಿನ ವಿಷಯದಲ್ಲಿ ದಯೆ ತೋರುವುದು ನಿಮ್ಮ ಸ್ವಂತ ವಿನಾಶಕ್ಕೆ ದಾರಿ ಮಾಡಿಕೊಟ್ಟಂತೆ.
ಶತ್ರುವು ದುರ್ಬಲನಾಗಿದ್ದಾಗ ಅವನನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು ಅಥವಾ ಅವನನ್ನು ಪೂರ್ತಿಯಾಗಿ ಮಣಿಸಬೇಕು. ಇಲ್ಲವಾದರೆ ಅವನು ಚೇತರಿಸಿಕೊಂಡು ಶಕ್ತಿ ತುಂಬಿಕೊಂಡು ಮತ್ತೆ ನಿಮ್ಮ ಮೇಲೆರಗುವ ಸಾಧ್ಯತೆ ಇರುತ್ತದೆ. ಯುದ್ಧದಲ್ಲಿ ಅಥವಾ ಸ್ಪರ್ಧೆಯಲ್ಲಿ ಗೆಲ್ಲಬೇಕಾದರೆ ಭಾವನೆಗಳಿಗೆ ಅತಿಯಾದ ಸ್ಥಾನ ನೀಡಬಾರದು. ಶತ್ರುವಿನ ಮೇಲೆ ಕರುಣೆ ತೋರುವುದು ಮೇಲ್ನೋಟಕ್ಕೆ ಒಳ್ಳೆಯತನ ಎಂದು ಎನಿಸಬಹುದು, ಆದರೆ ರಾಜಕೀಯವಾಗಿ ಅಥವಾ ಜೀವನದ ರಣರಂಗದಲ್ಲಿ ಇದು ಮಾರಕವಾಗಬಲ್ಲದು. ಶತ್ರುವಿನ ದೌರ್ಬಲ್ಯವನ್ನು ಗುರುತಿಸಿ ಅವನನ್ನು ಮಟ್ಟು ಹಾಕುವಲ್ಲಿ ನೀವು ಕೆಟ್ಟವನಾಗಿ ಕಂಡುಬಂದರೂ ಅದು ನಿಮ್ಮ ಸುರಕ್ಷತೆಗೆ ಅತ್ಯಂತ ಮುಖ್ಯವಾದದ್ದು. ಸಮುದ್ರದ ಹಾವಿಗೆ ವಿಷವಿಲ್ಲದಿದ್ದರೂ ಅದು ತನ್ನ ಹೆಡೆಯನ್ನು ಎತ್ತಿ ವಿಷವಿರುವಂತೆ ನಟಿಸಬೇಕು. ಹಾಗೆಯೇ ನಿಮ್ಮನ್ನು ಪೀಡಿಸುವವರಿಗೆ ನೀವು ಅಪಾಯಕಾರಿ ಎಂದು ತೋರಿಸಿಕೊಳ್ಳುವುದು ನಿಮ್ಮ ಅಸ್ತಿತ್ವಕ್ಕೆ ಅಗತ್ಯ. ಶತ್ರುವನ್ನು ಹತ್ತಿಕ್ಕುವಾಗ ಬಳಸುವ ತಂತ್ರಗಳು ಲೋಕಕ್ಕೆ ಕ್ರೂರವೆಂದು ಕಂಡರೂ ನಿಮ್ಮ ಮತ್ತು ನಿಮ್ಮವರ ರಕ್ಷಣೆಗಾಗಿ ಆ ಕೆಟ್ಟತನ ಅನಿವಾರ್ಯವಾಗುತ್ತದೆ. ಮೂರನೆಯದಾಗಿ, ಸ್ವಾರ್ಥದ ಮಹತ್ವ ಅರಿಯುವುದು. ಚಾಣಕ್ಯರು ಅತ್ಯಂತ ವಾಸ್ತವಿಕವಾಗಿ ಹೇಳುವಂತೆ ಪ್ರತಿಯೊಂದು ಸ್ನೇಹದ ಹಿಂದೆಯೂ ಯಾವುದೋ ಒಂದು ಸ್ವಾರ್ಥ ಅಡಗಿರುತ್ತದೆ. ಇದು ಕೇಳಲು ಕಹಿ ಸತ್ಯವಾದರೂ ಇದೇ ವಾಸ್ತವ. ಮನುಷ್ಯನು ಮೊದಲು ತನ್ನ ಹಿತಾಸಕ್ತಿಯನ್ನು ಗಮನಿಸಬೇಕು. ನೀವು ಸ್ವತಃ ಸಮರ್ಥರಾಗಿರದೇ ಇದ್ದರೆ ಸಮಾಜಕ್ಕೆ ಅಥವಾ ಬೇರೆಯವರಿಗೆ ಏನನ್ನೂ ನೀಡಲು ಸಾಧ್ಯವಿಲ್ಲ. ಆದ್ದರಿಂದ ನಿಮ್ಮ ಪ್ರಗತಿಯ ವಿಷಯದಲ್ಲಿ ನೀವು ಸ್ವಲ್ಪ ಸ್ವಾರ್ಥಿಯಾಗಿರಬೇಕು. ಯಾರು ಕೇವಲ ಪರರಿಗಾಗಿ ಬದುಕುತ್ತಾರೋ ಅವರು ಅಂತಿಮವಾಗಿ ಶೂನ್ಯರಾಗುತ್ತಾರೆ. ನಿಮ್ಮ ಗುರಿಗಳನ್ನು ತಲುಪಲು ಬೇರೆಯವರ ಅಡೆತಡೆಗಳನ್ನು ದಾಟಿ ಹೋಗುವಾಗ ನೀವು ಸ್ವಾರ್ಥಿ ಎಂದು ಕರೆಸಿಕೊಂಡರೂ ಪರವಾಗಿಲ್ಲ. ಆದರೂ ನಿಮ್ಮ ಉನ್ನತಿಗಾಗಿ ನೀವು ಮಾಡುವ ಈ ಪ್ರಯತ್ನಗಳು ನಿಮ್ಮ ಬದುಕಿನ ಯಶಸ್ಸಿಗೆ ಬಲವಾದ ತಳಹದಿಯಾಗಿರುತ್ತವೆ. ಲೋಕದ ದೃಷ್ಟಿಯಲ್ಲಿ ಇದು ಕೆಟ್ಟ ಗುಣವಾದರೂ ಸ್ವಾವಲಂಬನೆಗೆ ಇದು ಅತಿ ಮುಖ್ಯ. ಸಂಬಂಧಗಳಲ್ಲಿಯೂ ಕೂಡ ಅತಿಯಾದ ತ್ಯಾಗ ಮಾಡುವುದು ಒಳ್ಳೆಯದಲ್ಲ. ನಿಮ್ಮ ಬೆಲೆ ಮತ್ತು ಗೌರವವನ್ನು ಉಳಿಸಿಕೊಳ್ಳಲು ಕೆಲವು ಕಡೆ ಇಲ್ಲ ಎಂದು ಹೇಳುವುದನ್ನು ಕಲಿಯಬೇಕು. ನಿಮ್ಮ ಅಗತ್ಯಗಳನ್ನು ಮೊದಲ ಸ್ಥಾನದಲ್ಲಿ ಇಟ್ಟುಕೊಳ್ಳುವುದು ಅಹಂಕಾರವಲ್ಲ, ಬದಲಾಗಿ ಅದು ಜಾಣ್ಮೆ. ಈ ರೀತಿಯ ಆರೋಗ್ಯಕರ ಸ್ವಾರ್ಥವು ನಿಮ್ಮನ್ನು ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಿ ಮಾಡುತ್ತದೆ. ನಾಲ್ಕನೆಯದಾಗಿ, ರಹಸ್ಯಗಳನ್ನು ಕಾಪಾಡಿಕೊಳ್ಳುವುದು. ನಿಮ್ಮ ಅತ್ಯಂತ ಆಪ್ತ ರಹಸ್ಯಗಳನ್ನು ಯಾರಿಗೂ ತಿಳಿಸಬೇಡಿ. ಅದು ನಿಮ್ಮ ಆಪ್ತ ಸ್ನೇಹಿತನಾಗಿದ್ದರೂ ಸಹ ಪೂರ್ತಿಯಾಗಿ ನಂಬಬೇಡಿ. ಏಕೆಂದರೆ ಮನುಷ್ಯನ ಮನಸ್ಸು ಚಂಚಲವಾದದ್ದು. ಇಂದು ಮಿತ್ರನಾದವನು ನಾಳೆ ಶತ್ರುವಾಗಬಹುದು. ನಿಮ್ಮ ದೌರ್ಬಲ್ಯಗಳು ಅಥವಾ ಗುರಿಗಳು ಬೇರೆಯವರಿಗೆ ತಿಳಿದರೆ ಅವರು ಅದನ್ನು ನಿಮ್ಮ ವಿರುದ್ಧವೇ ಅಸ್ತ್ರವನ್ನಾಗಿ ಬಳಸಬಹುದು. ರಹಸ್ಯಗಳನ್ನು ಮುಚ್ಚಿಡುವಲ್ಲಿ ನೀವು ಕಠೋರವಾಗಿರಬೇಕು. ಜನರು ಸಾಮಾನ್ಯವಾಗಿ ಎಲ್ಲವನ್ನೂ ಹಂಚಿಕೊಳ್ಳುವವರನ್ನು ಒಳ್ಳೆಯವರು ಅಥವಾ ಮುಚ್ಚುಮರೆಯಿಲ್ಲದವರು ಎಂದು ಕರೆಯುತ್ತಾರೆ. ಆದರೆ ನಿಮ್ಮ ಯೋಜನೆಯನ್ನು ಕಾರ್ಯರೂಪಕ್ಕೆ ತರುವ ಮುನ್ನ ಅದನ್ನು ಬಹಿರಂಗಪಡಿಸುವುದು ಮೂರ್ಖತನವಾಗುತ್ತದೆ. ನಿಮ್ಮ ಗುರಿ ಮತ್ತು ಕಾರ್ಯವೈಖರಿಯನ್ನು ರಹಸ್ಯವಾಗಿಡುವುದು ಇತರರಿಗೆ ನೀವು ಕಪಟಿಯಂತೆ ಅಥವಾ ನಿಗೂಢ ವ್ಯಕ್ತಿಯಂತೆ ಕಾಣುವಂತೆ ಮಾಡಬಹುದು. ಆದರೂ ನಿಮ್ಮ ಯಶಸ್ಸಿನ ಹಿತದೃಷ್ಟಿಯಿಂದ ಈ ನಡೆ ಬಹಳ ಮುಖ್ಯ. ರಹಸ್ಯವನ್ನು ಕಾಪಾಡಿಕೊಳ್ಳುವವನು ಯಾವಾಗಲೂ ಸುರಕ್ಷಿತನಾಗಿರುತ್ತಾನೆ. ಬೇರೆಯವರ ರಹಸ್ಯಗಳನ್ನು ತಿಳಿದುಕೊಳ್ಳುವುದು ಮತ್ತು ನಿಮ್ಮದನ್ನು ಗೌಪ್ಯವಾಗಿಡುವುದು ಯುದ್ಧತಂತ್ರದ ಒಂದು ಪ್ರಮುಖ ಭಾಗವಾಗಿದೆ.
ಈ ವಿಷಯದಲ್ಲಿ ನೀವು ಯಾರನ್ನೂ ಅಂಧವಾಗಿ ನಂಬಬಾರದು. ನಿಮ್ಮ ವೈಯಕ್ತಿಕ ಜೀವನ ಮತ್ತು ಉದ್ಯೋಗದ ವಿಷಯದಲ್ಲಿ ಗೋಪ್ಯತೆಯನ್ನು ಕಾಪಾಡುವಲ್ಲಿ ನೀವು ಸ್ವಲ್ಪ ರಹಸ್ಯಮಯ ಅಥವಾ ಕೆಟ್ಟ ವ್ಯಕ್ತಿಯಾಗಿಯೇ ಇರುವುದು ಲೇಸು. ಐದನೆಯದಾಗಿ, ಧನ ಸಂಗ್ರಹಣೆಯಲ್ಲಿ ಕಟ್ಟುನಿಟ್ಟಾಗಿರುವುದು. ದುಡ್ಡಿಲ್ಲದವನನ್ನು ಈ ಸಮಾಜವು ಗೌರವಿಸುವುದಿಲ್ಲ ಎಂಬುದು ನಮಗೆಲ್ಲರಿಗೂ ತಿಳಿದಿರುವ ವಿಷಯ. ಧನಂ ಮೂಲಮಿದಂ ಜಗತ್ ಎಂಬಂತೆ ಆಪತ್ಕಾಲಕ್ಕೆ ಹಣವನ್ನು ಉಳಿಸುವುದು ಅತ್ಯಂತ ಅವಶ್ಯಕ. ಹಣದ ವಿಷಯದಲ್ಲಿ ಮೃದು ಧೋರಣೆ ಹೊಂದಿರುವವರು ಅಥವಾ ಹಣವನ್ನು ಅತಿಯಾಗಿ ಖರ್ಚು ಮಾಡುವವರು ಶೀಘ್ರದಲ್ಲೇ ಸಂಕಷ್ಟಕ್ಕೆ ಸಿಲುಕುತ್ತಾರೆ. ಹಣವನ್ನು ಸಂಗ್ರಹಿಸುವಾಗ ಮತ್ತು ಉಳಿಸುವಾಗ ನೀವು ಜಿಪುಣ ಎಂದು ಕರೆಸಿಕೊಂಡರೂ ಪರವಾಗಿಲ್ಲ, ನಿಮ್ಮ ಭವಿಷ್ಯದ ರಕ್ಷಣೆ ಮುಖ್ಯ. ಸಂಬಂಧಿಕರಿಗೆ ಅಥವಾ ಸ್ನೇಹಿತರಿಗೆ ಸಾಲ ನೀಡುವಾಗ ಬಹಳ ಜಾಗರೂಕರಾಗಿರಬೇಕು. ಸಾಲ ಕೊಟ್ಟ ಹಣವು ಕೇವಲ ಹಣವನ್ನಷ್ಟೇ ಅಲ್ಲ, ಆ ಸಂಬಂಧವನ್ನು ಹಾಳು ಮಾಡಬಹುದು. ಹಣದ ವ್ಯವಹಾರದಲ್ಲಿ ನೀವು ಕಠೋರವಾಗಿರುವುದು ಇತರರಿಗೆ ಕೆಟ್ಟ ಗುಣವಾಗಿ ಕಾಣಬಹುದು. ಆದರೂ ಆರ್ಥಿಕ ಸ್ವಾತಂತ್ರ್ಯವನ್ನು ಪಡೆಯಲು ಈ ರೀತಿಯ ಕಟ್ಟುನಿಟ್ಟಿನ ಸ್ವಭಾವ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಶ್ರೀಮಂತಿಕೆಯು ಸಮಾಜದಲ್ಲಿ ರಕ್ಷಣಾ ಕವಚದಂತೆ ಕೆಲಸ ಮಾಡುತ್ತದೆ. ಹಣವಿದ್ದರೆ ಮಾತ್ರ ಬಂಧುಮಿತ್ರರು ನಿಮ್ಮ ಜೊತೆಗಿರುತ್ತಾರೆ ಎಂಬುದು ಕಟು ಸತ್ಯ. ಆದ್ದರಿಂದ ಸಂಪತ್ತನ್ನು ಗಳಿಸುವ ಮತ್ತು ಅದನ್ನು ರಕ್ಷಿಸುವ ಹಾದಿಯಲ್ಲಿ ನೀವು ಭಾವನಾತ್ಮಕವಾಗಿರದೆ ವ್ಯಾವಹಾರಿಕವಾಗಿ ಅಥವಾ ಸ್ವಲ್ಪ ಕಠೋರವಾಗಿ ಯೋಚಿಸುವುದು ನಿಮ್ಮ ಭವಿಷ್ಯದ ದೃಷ್ಟಿಯಿಂದ ಉತ್ತಮ. ಆರನೆಯದಾಗಿ, ತಪ್ಪು ಮಾಡಿದವರಿಗೆ ಶಿಕ್ಷೆ ನೀಡುವ ದಂಡನೀತಿ. ಅಧಿಕಾರ ಅಥವಾ ಜವಾಬ್ದಾರಿಯುತ ಸ್ಥಾನದಲ್ಲಿರುವಾಗ ಮನುಷ್ಯನು ಅತಿಯಾದ ದಯೆ ತೋರಿಸುವುದು ರಾಜ್ಯಕ್ಕೆ ಅಥವಾ ಸಂಸ್ಥೆಗೆ ಹಾನಿಕಾರಕವಾಗುತ್ತದೆ. ತಪ್ಪು ಮಾಡಿದ ವ್ಯಕ್ತಿಗೆ ಶಿಕ್ಷೆ ನೀಡುವಾಗ ಅವನು ನನ್ನವನು ಅಥವಾ ಆತ್ಮೀಯನು ಎಂದು ನೋಡಬಾರದು. ದಂಡನೀತಿಯನ್ನು ಅನುಸರಿಸುವಾಗ ನೀವು ಕ್ರೂರಿಯಂತೆ ಕಂಡರೂ ಅದು ನ್ಯಾಯವನ್ನು ಎತ್ತಿ ಹಿಡಿಯಲು ಮತ್ತು ವ್ಯವಸ್ಥೆಯನ್ನು ಕಾಪಾಡಲು ಅತ್ಯಂತ ಅವಶ್ಯಕವಾಗಿರುತ್ತದೆ. ಯಾರು ಅಪರಾಧಿಯನ್ನು ಕ್ಷಮಿಸುತ್ತಾರೋ ಅವರು ಆ ಅಪರಾಧಕ್ಕೆ ಪರೋಕ್ಷವಾಗಿ ಬೆಂಬಲ ನೀಡಿದಂತೆ. ದಯೆಯು ಒಳ್ಳೆಯ ಗುಣವೇ ಆದರೂ ಅದು ತಪ್ಪು ಮಾಡಿದವರಲ್ಲಿ ಭಯವನ್ನು ಹುಟ್ಟಿಸುವುದಿಲ್ಲ. ಹಾಗಾಗಿ ಶಿಸ್ತನ್ನು ಕಾಪಾಡುವ ಸಲುವಾಗಿ ನೀವು ಕಟುವಾಗಿ ವರ್ತಿಸುವುದು ಅನಿವಾರ್ಯ. ಈ ಕಟುತನವು ಹೊರನೋಟಕ್ಕೆ ಕೆಟ್ಟದ್ದಾಗಿ ಕಂಡರೂ ಸಮೂಹದ ಹಿತದೃಷ್ಟಿಯಿಂದ ಇದು ಅತ್ಯಂತ ಶ್ರೇಷ್ಠವಾದದ್ದು. ಸಮಾಜದಲ್ಲಿ ಭೀತಿ ಇಲ್ಲದಿದ್ದರೆ ಭಕ್ತಿ ಇರುವುದಿಲ್ಲ. ಅಂದರೆ ತಪ್ಪು ಮಾಡಿದರೆ ಶಿಕ್ಷೆ ಖಂಡಿತ ಎಂಬ ಭಯವಿದ್ದರೆ ಮಾತ್ರ ಜನರು ಸರಿಯಾದ ದಾರಿಯಲ್ಲಿ ನಡೆಯುತ್ತಾರೆ. ಆ ಭಯವನ್ನು ಹುಟ್ಟಿಸಲು ನೀವು ದಂಡಧರನಾಗಿ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಅತಿಯಾದ ಮೃದುತ್ವವು ನಿಮ್ಮ ಆಡಳಿತವನ್ನು ಅಥವಾ ವ್ಯಕ್ತಿತ್ವವನ್ನು ದುರ್ಬಲಗೊಳಿಸುತ್ತದೆ ಎಂಬುದನ್ನು ಮರೆಯಬಾರದು. ಏಳನೆಯದಾಗಿ, ಅತಿಯಾದ ಮೋಹವನ್ನು ತ್ಯಜಿಸುವುದು. ಮನುಷ್ಯನು ಯಾವುದಕ್ಕಾದರೂ ಅಥವಾ ಯಾರಿಗಾದರೂ ಅತಿಯಾಗಿ ಅಂಟಿಕೊಂಡರೆ ಅದು ಅವನನ್ನು ದುರ್ಬಲನನ್ನಾಗಿ ಮಾಡುತ್ತದೆ. ಕುಟುಂಬ, ಸ್ನೇಹಿತರು ಅಥವಾ ಸಂಪತ್ತಿನ ಮೇಲಿನ ಅತಿಯಾದ ವ್ಯಾಮೋಹವು ಸತ್ಯ ಮತ್ತು ನ್ಯಾಯದ ಹಾದಿಯಿಂದ ನಿಮ್ಮನ್ನು ವಿಮುಖಗೊಳಿಸಬಹುದು. ನಿಮ್ಮ ಪ್ರಗತಿಗೆ ಅಡ್ಡಿಯಾಗುವ ಯಾವುದೇ ಭಾವನಾತ್ಮಕ ಬಂಧನಗಳನ್ನು ಮುರಿದು ಮುನ್ನುಗ್ಗುವಾಗ ನೀವು ಕಲ್ಲು ಹೃದಯದವನಂತೆ ಕಾಣಬಹುದು. ಆದರೆ ನೆನಪಿಡಿ, ಭಾವನೆಗಳಿಗೆ ಅತಿಯಾಗಿ ಒಳಗಾಗುವ ವ್ಯಕ್ತಿಯು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ.
ಜೀವನದ ದೊಡ್ಡ ಗುರಿಗಳನ್ನು ತಲುಪಲು ಕೆಲವು ವೈಯಕ್ತಿಕ ಸುಖಗಳನ್ನು ಅಥವಾ ಬಾಂಧವ್ಯಗಳನ್ನು ಬದಿಗಿಡಬೇಕಾಗುತ್ತದೆ. ಈ ಹಾದಿಯಲ್ಲಿ ನೀವು ಕುಟುಂಬದವರಿಗೆ ಅಥವಾ ಸಮಾಜಕ್ಕೆ ಸ್ವಾರ್ಥಿ ಅಥವಾ ಭಾವನೆಗಳಿಲ್ಲದವನು ಎಂದು ಅನ್ನಿಸಬಹುದು. ಆದರೆ ಈ ರೀತಿಯ ಕಠಿಣತೆಯೇ ಒಬ್ಬನನ್ನು ಮಹಾನ್ ನಾಯಕನನ್ನಾಗಿ ಮಾಡುತ್ತದೆ. ಮೋಹವು ಮನುಷ್ಯನ ಜ್ಞಾನವನ್ನು ಮರೆಸುತ್ತದೆ. ಉದಾಹರಣೆಗೆ, ಒಬ್ಬ ಅಧಿಕಾರಿಯು ತನ್ನ ಮಗ ತಪ್ಪು ಮಾಡಿದಾಗ ಮೋಹದಿಂದ ಅವನನ್ನು ಶಿಕ್ಷಿಸದಿದ್ದರೆ ಅದು ಅವನ ಕರ್ತವ್ಯ ಲೋಪವಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಮೋಹವನ್ನು ಬದಿಗಿಟ್ಟು ಕರ್ತವ್ಯಕ್ಕೆ ಆದ್ಯತೆ ನೀಡುವುದು ಸಾಮಾನ್ಯರ ದೃಷ್ಟಿಯಲ್ಲಿ ಕೆಟ್ಟ ನಡೆಯಾಗಿ ಕಂಡರೂ ಧರ್ಮದ ದೃಷ್ಟಿಯಲ್ಲಿ ಅದು ಸರಿಯಾದ ಕ್ರಮವಾಗಿರುತ್ತದೆ. ಎಂಟನೆಯದಾಗಿ, ಕಹಿಯಾದರೂ ಸತ್ಯ ನುಡಿಯುವ ಧೈರ್ಯ. ಎಲ್ಲರಿಗೂ ಇಷ್ಟವಾಗುವಂತೆ ಮಾತನಾಡುವವನು ಪ್ರಾಮಾಣಿಕನಾಗಿರಲು ಸಾಧ್ಯವಿಲ್ಲ. ಅತಿಯಾದ ಸಿಹಿ ಮಾತುಗಳು ನಯವಂಚನೆಯ ಲಕ್ಷಣಗಳಾಗಿರಬಹುದು. ಸಮಾಜದಲ್ಲಿ ಸತ್ಯವನ್ನು ಮುಚ್ಚುಮರೆಯಿಲ್ಲದೆ ಹೇಳುವವನನ್ನು ಸಾಮಾನ್ಯವಾಗಿ ಜನರು ಇಷ್ಟಪಡುವುದಿಲ್ಲ. ಅವನನ್ನು ದುರಹಂಕಾರಿ ಅಥವಾ ಬಾಯಿಬಡಕ ಎಂದು ಕರೆಯುತ್ತಾರೆ. ಆದರೆ ನಿಮ್ಮ ಹಿತಾಸಕ್ತಿ ಕಾಪಾಡಲು ಇಂತಹ ನೇರ ಮಾತುಗಾರಿಕೆ ಅಗತ್ಯ. ಸುಳ್ಳು ಹೊಗಳಿಕೆಯಿಂದ ತಾತ್ಕಾಲಿಕವಾಗಿ ಜನರನ್ನು ಒಲಿಸಿಕೊಳ್ಳಬಹುದು, ಆದರೆ ಅದು ಶಾಶ್ವತವಲ್ಲ. ನಿಮ್ಮ ತತ್ವಗಳಿಗೆ ವಿರುದ್ಧವಾದ ವಿಷಯ ಬಂದಾಗ ಕಟುವಾಗಿ ಪ್ರತಿರೋಧಿಸುವುದು ಮತ್ತು ಸತ್ಯವನ್ನು ನೇರವಾಗಿ ಹೇಳುವುದು ನಿಮ್ಮ ವ್ಯಕ್ತಿತ್ವದ ಶಕ್ತಿಯನ್ನು ತೋರಿಸುತ್ತದೆ. ಇದರಿಂದ ಕೆಲವು ಮಿತ್ರರನ್ನು ನೀವು ಕಳೆದುಕೊಳ್ಳಬಹುದು ಅಥವಾ ನೀವು ಕಹಿಯಾದ ವ್ಯಕ್ತಿ ಎಂದು ಕರೆಸಿಕೊಳ್ಳಬಹುದು. ಸತ್ಯವು ಯಾವಾಗಲೂ ಕಹಿಯಾಗಿರುತ್ತದೆ ಮತ್ತು ಅದನ್ನು ಹೇಳುವವನು ಲೋಕಕ್ಕೆ ಕೆಟ್ಟವನಾಗಿ ಕಾಣುತ್ತಾನೆ. ಆದರೆ ಮೋಸದ ಬದುಕಿಗಿಂತ ನೇರ ನಡೆನುಡಿಯ ಬದುಕು ಗೌರವಯುತವಾದದ್ದು. ಯಾರನ್ನೂ ಮೆಚ್ಚಿಸಲು ಸುಳ್ಳು ಹೇಳುವ ಅಥವಾ ತಪ್ಪು ಕೆಲಸಕ್ಕೆ ಸಾಥ್ ನೀಡುವ ಅಗತ್ಯವಿಲ್ಲ. ಈ ವಿಷಯದಲ್ಲಿ ನೀವು ತೋರುವ ನಿರ್ದಾಕ್ಷಿಣ್ಯ ನಿಲುವೇ ನಿಮ್ಮನ್ನೊಬ್ಬ ಗಟ್ಟಿ ವ್ಯಕ್ತಿತ್ವದ ಮನುಷ್ಯನನ್ನಾಗಿ ರೂಪಿಸುತ್ತದೆ. ಒಂಬತ್ತನೆಯದಾಗಿ, ಯಾರನ್ನೂ ಅಂಧವಾಗಿ ನಂಬದಿರುವ ಸಂಶಯವೃತ್ತಿ. ಚಾಣಕ್ಯರ ಪ್ರಕಾರ ನಂಬಿಕೆ ಎಂಬುದು ಒಂದು ಮಿತಿಯಲ್ಲಿರಬೇಕು. ಅತಿಯಾದ ನಂಬಿಕೆಯು ವಿನಾಶಕ್ಕೆ ಹಾದಿ ಮಾಡಿಕೊಡುತ್ತದೆ. ಒಬ್ಬ ವ್ಯಕ್ತಿಯನ್ನು ಪರೀಕ್ಷಿಸದೆ ನಂಬುವುದು ಮೂರ್ಖತನ. ನೀವು ಪ್ರತಿಯೊಬ್ಬರನ್ನೂ ಸಂಶಯದ ದೃಷ್ಟಿಯಿಂದ ನೋಡುವಾಗ ಸಮಾಜವು ನಿಮ್ಮನ್ನು ನಂಬಿಕೆ ದ್ರೋಹಿ ಅಥವಾ ಸಂಶಯವಾದಿ ಎಂದು ಕರೆಯಬಹುದು. ಆದರೆ ನಿಮ್ಮ ಸುರಕ್ಷತೆಗೆ ಈ ಗುಣ ಬಹಳ ಮುಖ್ಯ. ಪ್ರಾಮಾಣಿಕ ವ್ಯಕ್ತಿಯೂ ಕೂಡ ಸಮಯ ಸಂದರ್ಭಕ್ಕೆ ತಕ್ಕಂತೆ ಬದಲಾಗಬಹುದು. ನಿಮ್ಮ ಆಪ್ತರು ಅಥವಾ ನಂಬಿಕಸ್ಥರೇ ನಿಮ್ಮ ಬೆನ್ನಿಗೆ ಚೂರಿ ಹಾಕುವ ಸಾಧ್ಯತೆಯಿರುತ್ತದೆ. ಹಾಗಾಗಿ ವ್ಯಾವಹಾರಿಕ ಮತ್ತು ವೈಯಕ್ತಿಕ ಜೀವನದಲ್ಲಿ ಸದಾ ಜಾಗರೂಕರಾಗಿರುವುದು ಮತ್ತು ಪ್ರತಿಯೊಂದು ನಡೆಯಲ್ಲೂ ಪರೀಕ್ಷಿಸುವುದು ಅವಶ್ಯಕ. ಈ ರೀತಿ ಎಚ್ಚರಿಕೆಯಿಂದ ಇರುವುದು ನಿಮ್ಮನ್ನು ದೊಡ್ಡ ವಂಚನೆಗಳಿಂದ ಪಾರು ಮಾಡುತ್ತದೆ. ನಂಬಿಕೆ ಎಂಬುದು ಕಣ್ಣಿಗೆ ಕಟ್ಟಿದ ಬಟ್ಟೆಯಾಗಬಾರದು. ಯಾರ ಮುಂದೆ ಎಷ್ಟು ತೆರೆದುಕೊಳ್ಳಬೇಕು ಎಂಬ ಅರಿವಿರಲಿ. ನಿಮ್ಮ ಅತಿಯಾದ ಜಾಗರೂಕತೆಯು ಇತರರಿಗೆ ಕಿರಿಕಿರಿ ಉಂಟುಮಾಡಬಹುದು ಅಥವಾ ನೀವು ಅಪನಂಬಿಕೆಯ ಕೆಟ್ಟ ಮನುಷ್ಯ ಎಂದು ಅನ್ನಿಸಬಹುದು. ಆದರೂ ನಿಮ್ಮ ರಹಸ್ಯ ಮತ್ತು ಯಶಸ್ಸನ್ನು ಕಾಪಾಡಿಕೊಳ್ಳಲು ಈ ಸಂಶಯದ ಬುದ್ಧಿಯು ಒಂದು ರಕ್ಷಣಾ ಗೋಡೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಹತ್ತನೆಯದಾಗಿ, ಸಂದರ್ಭಕ್ಕೆ ತಕ್ಕಂತೆ ವರ್ತಿಸುವ ಅವಕಾಶವಾದ. ಜೀವನ ಎಂಬುದು ಒಂದು ರಣರಂಗ. ಇಲ್ಲಿ ಕೇವಲ ಒಂದೇ ರೀತಿಯ ತತ್ವಗಳನ್ನು ಹಿಡಿದು ಕುಳಿತರೆ ಗೆಲುವು ಅಸಾಧ್ಯ. ಸಂದರ್ಭಕ್ಕೆ ತಕ್ಕಂತೆ ಹಾವಿನಂತೆ ಬಾಗುವುದು ಅಥವಾ ಸಿಂಹದಂತೆ ಗರ್ಜಿಸುವುದು ತಿಳಿದಿರಬೇಕು. ಕೆಲವೊಮ್ಮೆ ಕೆಲಸ ಸಾಧಿಸಿಕೊಳ್ಳಲು ಸ್ವಲ್ಪ ಬಾಗುವುದು ಅಥವಾ ಚಾಣಾಕ್ಷತನದಿಂದ ಬಣ್ಣ ಬದಲಾಯಿಸುವುದು ತಪ್ಪಲ್ಲ.
ಇದನ್ನು ಲೋಕವು ಅವಕಾಶವಾದ ಎಂದು ಕರೆದು ನಿಮ್ಮನ್ನು ಟೀಕಿಸಬಹುದು. ಆದರೆ ಒಬ್ಬ ಯಶಸ್ವಿ ಮನುಷ್ಯನು ಕೇವಲ ಭಾವನೆಗಳಿಗೆ ಬೆಲೆ ಕೊಡದೆ ಕಾಲದ ಅವಶ್ಯಕತೆಗೆ ತಕ್ಕಂತೆ ತನ್ನ ತಂತ್ರಗಳನ್ನು ಬದಲಾಯಿಸಿಕೊಳ್ಳಬೇಕು. ನೀತಿಗಳೇ ಬದುಕಲ್ಲ, ಬದುಕಿಗಾಗಿ ನೀತಿಗಳಿರುವುದು. ನಿಮ್ಮ ಉನ್ನತ ಉದ್ದೇಶಕ್ಕಾಗಿ ಸಣ್ಣಪುಟ್ಟ ಹೊಂದಾಣಿಕೆಗಳನ್ನು ಮಾಡಿಕೊಳ್ಳುವಾಗ ನೀವು ಕುಟಿಲ ವ್ಯಕ್ತಿಯಂತೆ ಕಾಣಬಹುದು. ಆದರೆ ಅಂತಿಮ ಗೆಲುವು ನಿಮ್ಮದಾದಾಗ ಆ ಟೀಕೆಗಳು ಗೌಣವಾಗುತ್ತವೆ. ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಳ್ಳದವನು ಜೀವನದಲ್ಲಿ ಹಿಂದುಳಿಯುತ್ತಾನೆ. ಸಿಕ್ಕ ಅವಕಾಶವನ್ನು ತನ್ನದಾಗಿಸಿಕೊಳ್ಳಲು ಇತರರನ್ನು ಹಿಂದಕ್ಕೆ ಹಾಕುವ ಅನಿವಾರ್ಯತೆ ಬರಬಹುದು. ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಇದು ಕೆಟ್ಟ ನಡವಳಿಕೆಯಾಗಿ ಕಂಡರೂ ಯಶಸ್ಸಿನ ಏಣಿಯನ್ನು ಏರಲು ಇಂತಹ ಚಾಣಾಕ್ಷತನ ಅಥವಾ ಅವಕಾಶವಾದ ಪ್ರತಿಯೊಬ್ಬರಿಗೂ ಇರಲೇಬೇಕಾದ ಗುಣವಾಗಿದೆ. ಹನ್ನೊಂದನೆಯದಾಗಿ, ದೌರ್ಬಲ್ಯಗಳನ್ನು ಮುಚ್ಚಿಡುವ ಕಠೋರತೆ. ನಿಮ್ಮ ಒಳಗಿರುವ ಭಯ, ನೋವು ಅಥವಾ ದೌರ್ಬಲ್ಯಗಳನ್ನು ಜಗತ್ತಿಗೆ ಎಂದಿಗೂ ತೋರಿಸಬೇಡಿ. ಯಾರ ಮುಂದೆ ನೀವು ದುರ್ಬಲರಾಗಿ ಕಾಣುತ್ತೀರೋ ಅವರು ನಿಮ್ಮನ್ನು ನಿಯಂತ್ರಿಸಲು ಪ್ರಾರಂಭಿಸುತ್ತಾರೆ. ನಿಮ್ಮ ಮುಖವು ಯಾವಾಗಲೂ ಆತ್ಮವಿಶ್ವಾಸದಿಂದ ಕೂಡಿರಲಿ. ನೀವು ಒಳಗೆ ಎಷ್ಟೇ ನೊಂದಿದ್ದರೂ ಹೊರಗಡೆ ಕಲ್ಲಿನಂತೆ ಕಠೋರವಾಗಿರುವುದು ಇತರರಿಗೆ ನಿಮ್ಮ ಬಗ್ಗೆ ಭಯ ಮತ್ತು ಗೌರವ ಮೂಡಿಸುತ್ತದೆ. ಜನರು ಸಾಮಾನ್ಯವಾಗಿ ಅನುಕಂಪ ತೋರಿಸುವವರನ್ನು ಒಳ್ಳೆಯವರು ಎಂದು ಭಾವಿಸುತ್ತಾರೆ. ಆದರೆ ಅನುಕಂಪವು ನಿಮ್ಮನ್ನು ಬೇರೆಯವರ ಮೇಲೆ ಅವಲಂಬಿತರನ್ನಾಗಿ ಮಾಡುತ್ತದೆ. ನಿಮ್ಮ ಕಷ್ಟಗಳನ್ನು ಹಂಚಿಕೊಳ್ಳುವುದರಿಂದ ನಿಮ್ಮ ಹೊರೆ ಕಡಿಮೆಯಾಗುವುದಿಲ್ಲ, ಬದಲಾಗಿ ನಿಮ್ಮ ಶತ್ರುಗಳಿಗೆ ಅದು ಅನುಕೂಲವಾಗುತ್ತದೆ. ಹಾಗಾಗಿ ನಿಮ್ಮ ಭಾವನೆಗಳನ್ನು ಹತ್ತಿಕ್ಕಿ ಕಠೋರವಾಗಿ ಕಾಣುವುದು ನಿಮ್ಮ ಸ್ವಯಂ ರಕ್ಷಣೆಗೆ ಅಗತ್ಯ. ನೀವು ಎಷ್ಟೇ ಸಂಕಷ್ಟದಲ್ಲಿದ್ದರೂ ಮೃದುವಾಗಿ ವರ್ತಿಸದೆ ಧೈರ್ಯದಿಂದ ಪರಿಸ್ಥಿತಿಯನ್ನು ಎದುರಿಸಬೇಕು. ಈ ಗುಣವು ಇತರರಿಗೆ ನೀವು ಅಹಂಕಾರಿ ಅಥವಾ ಹೃದಯಹೀನ ಎಂದೆನ್ನಿಸಬಹುದು. ಆದರೆ ನಿಮ್ಮ ದೌರ್ಬಲ್ಯವನ್ನು ಮರೆಮಾಡುವ ಈ ಕಠೋರತೆಯೇ ಸಮಾಜದಲ್ಲಿ ನಿಮ್ಮ ಶಕ್ತಿಯಾಗಿ ಮಾರ್ಪಾಡಾಗುತ್ತದೆ ಮತ್ತು ನಿಮ್ಮನ್ನು ಶೋಷಣೆಯಿಂದ ಮುಕ್ತಗೊಳಿಸುತ್ತದೆ. ಹನ್ನೆರಡನೆಯದಾಗಿ, ಗುರಿ ಸಾಧನೆಗೆ ಕುಟಿಲತೆಯನ್ನು ಬಳಸುವುದು. ಒಳ್ಳೆಯ ಗುರಿಯನ್ನು ತಲುಪಲು ಕೆಲವೊಮ್ಮೆ ಅಂಕುಡೊಂಕಾದ ಹಾದಿಯನ್ನು ಹಿಡಿಯುವುದು ತಪ್ಪಲ್ಲ. ನೇರ ಹಾದಿಯಲ್ಲಿ ಹೋದರೆ ಸಿಗದ ಯಶಸ್ಸು ಸ್ವಲ್ಪ ಕುಟಿಲತೆಯಿಂದ ಅಥವಾ ತಂತ್ರಗಾರಿಕೆಯಿಂದ ಸಿಗುವುದಾದರೆ ಅದನ್ನು ಬಳಸಬೇಕು ಎಂದು ಚಾಣಕ್ಯ ಹೇಳುತ್ತಾರೆ. ಧರ್ಮವನ್ನು ರಕ್ಷಿಸಲು ಶ್ರೀಕೃಷ್ಣನು ಮಹಾಭಾರತದಲ್ಲಿ ಮಾಡಿದ ತಂತ್ರಗಳಂತೆ ನಿಮ್ಮ ಸದುದ್ದೇಶಕ್ಕೆ ಸ್ವಲ್ಪ ಕುತಂತ್ರ ಬಳಸುವುದರಲ್ಲಿ ತಪ್ಪಿಲ್ಲ. ಜಗತ್ತು ಕೇವಲ ಪ್ರಾಮಾಣಿಕತೆಯಿಂದ ನಡೆಯುವುದಿಲ್ಲ. ಇಲ್ಲಿ ನಿಮ್ಮನ್ನು ಸೋಲಿಸಲು ಸಂಚು ರೂಪಿಸುವವರು ಹಲವರಿರುತ್ತಾರೆ. ಅಂತಹವರ ವಿರುದ್ಧ ಗೆಲ್ಲಲು ನೀವು ಅವರಂತೆಯೇ ಚಾಣಾಕ್ಷತನ ಅಥವಾ ಕುಟಿಲತೆಯನ್ನು ಪ್ರದರ್ಶಿಸಬೇಕು. ಈ ಹಾದಿಯಲ್ಲಿ ನೀವು ಕೆಟ್ಟ ಮನುಷ್ಯ ಅಥವಾ ತಂತ್ರಗಾರ ಎಂಬ ಹೆಸರನ್ನು ಪಡೆಯಬಹುದು. ಆದರೆ ಗೆಲುವು ಮುಖ್ಯವಾದಾಗ ಈ ಹಣೆಪಟ್ಟಿಗಳು ಅಪ್ರಸ್ತುತವಾಗುತ್ತವೆ. ಒಬ್ಬ ನಾಯಕನಿಗೆ ಸಾಮ, ದಾನ, ಭೇದ, ದಂಡ ಎಂಬ ನಾಲ್ಕು ನೀತಿಗಳು ತಿಳಿದಿರಬೇಕು. ಕೇವಲ ಒಳ್ಳೆಯತನದಿಂದ ಎಲ್ಲವನ್ನೂ ಸಾಧಿಸಲು ಸಾಧ್ಯವಿಲ್ಲ ಎಂಬ ವಾಸ್ತವವನ್ನು ಅರಿತು ಸಮಯಕ್ಕೆ ತಕ್ಕಂತೆ ಚಾಣಾಕ್ಷತಂತ್ರಗಳನ್ನು ಹೆಣೆಯುವುದು ಅತ್ಯಂತ ಅವಶ್ಯಕ.
ನಿಮ್ಮ ಕಾರ್ಯಸಾಧನೆಗೆ ಈ ಕುಟಿಲತೆಯು ಒಂದು ಅನಿವಾರ್ಯ ಅಸ್ತ್ರವಾಗಿದ್ದು ಅದನ್ನು ಬಳಸಲು ಹಿಂಜರಿಯಬಾರದು. ಹದಿಮೂರನೆಯದಾಗಿ, ಲೋಕದ ಟೀಕೆಗಳಿಗೆ ಅಂಜದ ನಿರ್ಲಿಪ್ತತೆ. ನೀವು ಸರಿಯಾದ ಹಾದಿಯಲ್ಲಿದ್ದಾಗ ಲೋಕವು ನಿಮ್ಮನ್ನು ನಾನಾ ರೀತಿ ಟೀಕಿಸಬಹುದು. ಸಮಾಜದ ಕಟ್ಟುಪಾಡುಗಳಿಗೆ ಅಥವಾ ಜನರ ಮಾತುಗಳಿಗೆ ಹೆದರಿ ನಿಮ್ಮ ನಿರ್ಧಾರಗಳನ್ನು ಬದಲಿಸಬೇಡಿ. ನೀವು ತೆಗೆದುಕೊಳ್ಳುವ ಕಠಿಣ ನಿರ್ಧಾರಗಳು ಜನರಿಗೆ ಇಷ್ಟವಾಗದಾಗ ಅವರು ನಿಮ್ಮನ್ನು ಕೆಟ್ಟವನು ಎನ್ನಬಹುದು. ಅಂತಹ ಟೀಕೆಗಳಿಗೆ ಕಿವಿಗೊಡದೆ ನಿಮ್ಮ ದಾರಿಯಲ್ಲಿ ನೀವು ಸಾಗುವುದು ಅತಿ ಮುಖ್ಯ. ಸಮಾಜವು ಸಾಮಾನ್ಯವಾಗಿ ಬದಲಾವಣೆಯನ್ನು ಅಥವಾ ಕಠಿಣ ವ್ಯಕ್ತಿತ್ವವನ್ನು ಬೇಗನೆ ಒಪ್ಪಿಕೊಳ್ಳುವುದಿಲ್ಲ. ನೀವು ಜನರ ನಿರೀಕ್ಷೆಗೆ ತಕ್ಕಂತೆ ಬದುಕಲು ಹೋದರೆ ನಿಮ್ಮ ಸ್ವಂತ ಅಸ್ತಿತ್ವವನ್ನೇ ಕಳೆದುಕೊಳ್ಳುತ್ತೀರಿ. ಆನೆ ನಡೆದಿದ್ದೇ ದಾರಿ ಎಂಬಂತೆ ನಾಯಿಗಳು ಬೊಗಳಿದರೂ ಆನೆ ತನ್ನ ನಡಿಗೆಯನ್ನು ನಿಲ್ಲಿಸುವುದಿಲ್ಲ. ಹಾಗೆಯೇ ಜನರ ಮಾತುಗಳನ್ನು ಕಡೆಗಣಿಸುವ ವಿಷಯದಲ್ಲಿ ನೀವು ನಿರ್ದಯಿರಬೇಕು. ನಿಮ್ಮ ಗುರಿಯ ಮೇಲೆ ಮಾತ್ರ ನಿಮ್ಮ ಗಮನವಿರಲಿ, ಹೊರಗಿನ ಅಬ್ಬರಗಳಿಗಲ್ಲ. ಅಂತಿಮವಾಗಿ ನಿಮ್ಮ ಯಶಸ್ಸು ನಿಮ್ಮನ್ನು ಸಮರ್ಥಿಸುತ್ತದೆ. ನೀವು ಕೆಟ್ಟವನು ಎಂದು ಕರೆಸಿಕೊಂಡರೂ ನಿಮ್ಮ ಸಾಧನೆಗಳು ಸಮಾಜಕ್ಕೆ ಹಿತವಾಗಿದ್ದರೆ ಕಾಲಾನಂತರದಲ್ಲಿ ಅದೇ ಸಮಾಜ ನಿಮ್ಮನ್ನು ಕೊಂಡಾಡುತ್ತದೆ. ಆದ್ದರಿಂದ ಪ್ರಸ್ತುತ ಕ್ಷಣದಲ್ಲಿ ಇತರರ ಟೀಕೆ ಅಥವಾ ಮೆಚ್ಚುಗೆಗೆ ಅಂಟಿಕೊಳ್ಳದೆ ನಿಮ್ಮ ತತ್ವಗಳಿಗೆ ಮತ್ತು ಗುರಿಗಳಿಗೆ ಬದ್ಧರಾಗಿರುವುದು ಅತ್ಯಂತ ಶ್ರೇಷ್ಠವಾದ ಗುಣವಾಗಿದೆ. ಸ್ನೇಹಿತರೆ, ಚಾಣಕ್ಯರು ಹೇಳಿದ ಈ ಕೆಟ್ಟತನ ಎಂದರೆ ಯಾರಿಗೋ ದ್ರೋಹ ಮಾಡುವುದಲ್ಲ ಅಥವಾ ಇನ್ನೊಬ್ಬರ ಆಸ್ತಿ ಕಬಳಿಸುವುದಲ್ಲ. ಬದಲಾಗಿ ಈ ಕೆಟ್ಟ ಲೋಕದಲ್ಲಿ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಲು ಬಳಸಬೇಕಾದ ರಕ್ಷಣಾ ಕವಚಗಳು ಇವು. ಅತಿಯಾದ ಒಳ್ಳೆಯತನ ನಿಮ್ಮನ್ನು ಅಸಹಾಯಕನನ್ನಾಗಿ ಮಾಡುವ ಮುನ್ನ ಚಾಣಕ್ಯರ ಈ ಚಾಣಾಕ್ಷ ತಂತ್ರಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ನೆನಪಿಡಿ, ಸಮರ್ಥನಾದವನಿಗೆ ಮಾತ್ರ ಈ ಸಮಾಜ ಗೌರವ ನೀಡುತ್ತದೆ. ಬದುಕಿನ ಪ್ರತಿ ಹಂತದಲ್ಲೂ ನೀವು ಸಿಂಹದಂತೆ ಗರ್ಜಿಸಬೇಕಾಗಿಲ್ಲ, ಆದರೆ ಹಾವಿನಂತೆ ಬುಸುಗುಟ್ಟುವ ಕಲೆ ತಿಳಿದಿರಲಿ. ಆಗ ಮಾತ್ರ ನೀವು ಶತ್ರುಗಳಿಂದ ಮತ್ತು ಸಂಕಷ್ಟಗಳಿಂದ ದೂರವಿರಲು ಸಾಧ್ಯ. ಈ ವಿಚಾರಧಾರೆಗಳು ನಿಮ್ಮ ಬದುಕಿಗೆ ಹೊಸ ದೃಷ್ಟಿಕೋನವನ್ನು ನೀಡಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹದೇ ಬದುಕಿನ ಮಹತ್ವದ ಪಾಠಗಳನ್ನು ಮತ್ತು ಆಧ್ಯಾತ್ಮಿಕ ವಿಚಾರಗಳನ್ನು ಪ್ರತಿದಿನ ತಿಳಿಯಲು ನಮ್ಮ ಕನ್ನಡ ವಿಚಾರಧಾರೆಗಳು ವಾಹಿನಿಗೆ ಈಗಲೇ ಚಂದಾದಾರರಾಗಿ. ನಿಮ್ಮ ಜೀವನದಲ್ಲಿ ಈ ಹದಿನೈದು ಅಂಶಗಳಲ್ಲಿ ಯಾವುದನ್ನು ಅಳವಡಿಸಿಕೊಳ್ಳಲು ನಿರ್ಧರಿಸಿದ್ದೀರಿ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಅದ್ಭುತ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ.